ಹೇಳ್ರಪ್ಪ, ಹೇಳ್ರು.
ಏನ್ ಮಾಡ್ತಾನ ಸಿದ್ದರಾಮಯ್ಯ? ಅಲ್ಲ, ನಮ್ ದುಡ್ಡು ತಕೋಗಿ ಆ ಲೇಡೀಸ್ಗೂ ಕೊಡ್ತಾನ.
ಫ್ರೀ ಬಿಟ್ಟ ಅವನು. ಫ್ರೀ ಬಿಟ್ಟು ಏನ್ ಪ್ರಯೋಜನ? ಕಾಲೇಜ್ ಹುಡುಗರ್ಗಿಲ್ಲ, ಹುಡುಗಿರ್ಗಿಲ್ಲ, ಎಲ್ಲ ಡೌವಾಡ್ಕೊ ಡೌವಾಡ್ಕೊ ಹೋಯ್ತಾವ್ರೆ.
ಸರ್ಕಾರ ಓಪ್ಲೆಸ್.
ಸಿದ್ದರಾಮಯ್ಯ ಭಯಂಕರ ಮೋಸಗಾರ.
ಇನ್ನೊಂದು ಫ್ರೀ ಮಾಡುವಂಥ ಅವಶ್ಯಕತೆಗಳೇನು ಇರಲಿಲ್ಲ. ಈಗ ಬಸ್ ಫ್ರೀ ಆಗಲಿ ಅಥವಾ 2000 ರೂಪಾಯಿ ಕೊಡೋ ಅವಶ್ಯಕತೆಗಳಾಗಲಿ ಏನು ಇರಲಿಲ್ಲ.
ಎಣ್ಣ ಕುಡಿದ್ಬಿಟ್ಟು ಬಂದು ಎಡ್ತೀರ್ ಕುಯ್ತಾವ್ರೆ, ಕೊಲೆ ಮಾಡ್ತಾವ್ರೆ, ಕೂತ್ ಬುತ್ತಿ ಕಟ್ತಾನೆ, ಯಾರೆಲ್ಲ ಕೇಳ್ತಾರೆ?
ಒಂದು ಮೆಡಿಕಲ್ ಫ್ರೀ ಮಾಡಬೇಕಿತ್ತು, ಎಜುಕೇಷನ್ ಫ್ರೀ ಮಾಡಬೇಕಿತ್ತು. ಪ್ರತಿನಿತ್ಯ ಜನಸಾಮಾನ್ಯರು ಬಳಸುವಂತಹ ದಿನಸಿ ಸಾಮಾನುಗಳ ಮೇಲೆ ಏನು ಟ್ಯಾಕ್ಸ್ ಇದೆ ಅದನ್ನ ರೆಡ್ಯೂಸ್ ಮಾಡಿ ಅವ್ರಿಗೆ ಅನುಕೂಲ ಆಗೋ ಥರ ಮಾಡಿಕೊಟ್ಟಿದ್ರೆ ಎಲ್ರಿಗೂ ಅನುಕೂಲ ಆಗ್ತಾ ಇತ್ತು.
ರೋಡಲ್ಲಿ ನೀರೇ ಬರೋದಿಲ್ಲ. ಆ ನೀರ್ಗೆ 500 ರೂಪಾಯಿ ಹಾಕವ್ರೆ, ಆ ಮೋರಿಗೆ 500 ರೂಪಾಯಿ ಹಾಕವ್ರೆ. ಮೋರಿ 10 ವರ್ಷಕ್ಕೊಂದ್ಸತಿ ಕ್ಲೀನ್ ಮಾಡೋದು. ಡೈಲಿ ತಿಂಗ್ ತಿನ್ನೋ ಮೋರಿಗೆ ಹಾಕ್ತಾರಲ್ಲ, ಏನ್ ಸಮಾಚಾರ?
ಮತ್ತೆ ಅವನು ಲಾಸ್ ಆಗೋಣ. ಎಲ್ಲ ಫ್ರೀ, ನಾನು ಫ್ರೀ, ಅಕ್ಕಿ ಫ್ರೀ, ಅಂಗಡಿ ಫ್ರೀ.
ಸರ್, ಈ ಫ್ರೀ ಫ್ರೀ ಅಂತಾರಲ್ಲ ಸರ್, ಎಲ್ಲಿಂದ ಇವರು DK Shivakumar ಅಕೌಂಟಿಂದನೋ ಇಲ್ಲ ಸಿದ್ದರಾಮಯ್ಯನ ಅಕೌಂಟಿಂದನೋ ತಂದು ಕೊಡ್ತಾ ಇದಾರೆ ಫ್ರೀ ಫ್ರೀ ಅಂತೇಳಿ? ಪ್ರತಿಯೊಂದು ನಾವು ಬೆಳೆದಿದ್ದ ಬೆಳೆಯಿಂದನೂ ನಾವು ತಕೊಳೋ ರೇಷನ್ ಇಂಕನೂ ಎಲ್ಲ ಟ್ಯಾಕ್ಸ್ ನಾವು ಕಟ್ಟಿ ನಾವು ಅವ್ರಿಗೆ ಫ್ರೀ ಕೊಡ್ತಾ ಇದೀವಿ. ಅದರಲ್ಲಿ ನಾಲ್ಕಾಣಿ ಭಾಗ ನಮಗೆ ಕೊಡ್ತಾ ಇದಾರೆ. ಇವ್ರು ನೋಡಿದ್ರೆ ಫ್ರೀ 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 ಅಂತಾರ. ಎಲ್ಲ ಕಾಂಗ್ರೆಸ್ ಶಾಸಕರು ಇರ್ಬೋದು, ಇನ್ನೊಬ್ರು ಇರ್ಬೋದು, ನುಡ್ದಂಗೆ ನಡೆದಿದ್ವಿ ಅಂತೇಳಿ ಫ್ರೀ ಕೊಡ್ತಾ ಇದೀನಿ ಅಂತ ಹೇಳ್ತಾರಲ್ಲ, ಇವ್ರ ಅಕೌಂಟಿಂದನ ಏನಾನ ಇವ್ರು ಕೊಡ್ತಾವ್ರ, ಇನ್ನೊಂದು ಮಾಡ್ತಾವ್ರ, ಅದು ನಮ್ಗೆ ಪ್ರೂಫ್ ಬೇಕು.
ಅದೇ ಫ್ರೀ ಮಾಡ್ಬೇಕಾಯ್ತು ಬಸ್. ಯಾವನಾರು ಕೇಳಿದ್ರೆ ಫ್ರೀ ಮಾಡು ಅಂತ? ಯಾವನು ಫ್ರೀ ಮಾಡು ಅಂತ ಕೇಳಲಿಲ್ಲ, ಕರೆಂಟ್ ಫ್ರೀ ಮಾಡು ಅಂತ ಕೇಳಲಿಲ್ಲ, ಕಮ್ಮಿ ಮಾಡು ಅಂತ ಕೇಳ್ದು. ಫ್ರೀ ಫ್ರೀ ಮಾಡೋಕೆ ಅವರಪ್ಪನ ಮನೆ ದುಡ್ಡ, ನಮ್ಮಪ್ಪನ ಮನೆ ದುಡ್ಡ? ನಾವು ದುಡ್ದು ನಮ್ಮ ಹತ್ರ ಹಾಕ್ತೀವಿ, ಕಂದಾಯ ಕಟ್ಟಬೇಕು. ಒಂದ್ ಕುಂಟೆ ಜಮೀನ ಸೈನ್ ಮಾಡಿಸ್ಕೋಬೇಕು ಅಂದ್ರೆ 3,000, 15,000 ಕಟ್ಟಬೇಕು. ಯಾಕೆ? 3 ಲಾಕ್ ಒಂದ್ 2 ಕುಂಟೆ ಜಮೀನ್ ಮಾಡಿಸ್ಕೋಬೇಕು ಖಾತೆ ಅಂದ್ರೆ 15,000 ಕಟ್ಟಬೇಕು. ಯಾಕೆ? ನಮ್ ದುಡ್ಡು ತಗೋಗವ್ರೆ ಅದೇ ಮೇಲೆ ಸುರಿಬೇಕು.
ಈ ಸರ್ಕಾರ ಇಳಿಬೇಕು, ಬೇರೆ ಸರ್ಕಾರ ಬರಬೇಕು, ಒಳ್ಳೆ ಮಳೆ, ಒಳ್ಳೆ ವಾತಾವರಣ ಸೃಷ್ಟಿ ಆಗುತ್ತೆ.
DK Shivakumar Siddaramaiah ಕೈ ಹಿಂಗ್ ಎರಡು ಬೆಳ್ಳಿಂಗ್ ಅನ್ಬಿಟ್ರೆ ಆಗೋಯ್ತಾ? ಇಲ್ಲೆಲ್ಲ ಬಂದು ವಿಚಾರಿಸ್ಬೇಕು, ಯಾರು ಬದುಕಿದ್ದೀರಾ, ಸತ್ತಿದ್ದೀರಾ, ಏನ್ರಪ್ಪ ಆದ್ರಿ, ಏನ್ ಹೋದ್ರವ, ಏನ್ ಮಾಡಿದ್ರವ ಅಂತ.
ಒಂದು ರೋಡ್ಗಳು ಮಾಡಿಸ್ತಾ ಇಲ್ಲ, ಒಂದು ಇದು ಮಾಡಿಸ್ತಾ ಇಲ್ಲ, ಏನು ಕಾಮಗಾರಿಗಳೇನು ಮಾಡಿಸ್ತಾ ಇಲ್ಲ. ನೀವು ಸುಮ್ನಾದ್ರೂ ಇದಕ್ಕ ಅಂತೇಳಿ ದುಡ್ಡು ನಿಕ್ಕಿದ್ರೆ, ಈ ಎಷ್ಟು ಎಷ್ಟು ಪುಣ್ಯತೆ ಅದಕ್ಕಾಗ ಇದಕ್ಕೆ ಫ್ರೀ ಅಂತ ಇಕ್ಕಿದ್ರೆ, ನೀವೇನಿದ್ರು ಮುಸ್ಲಿಮ್ಸ್ ಓಲೈಕೆ ಒಂದು ಮಾಡ್ಕೊಂಡು ಹೋಗ್ತಾ ಇದ್ರಿ ಅಷ್ಟೇ ಓಟ್ಕಾಗೆ. ಅವ್ರಿಗೆ ಅದು ಕೊಡ್ತೀನಿ, ಇದು ಕೊಡ್ತೀನಿ, ಸಮಾನತೆ ತಕೊಂಬತ್ತೀರಿ ಅಂತೇಳಿ ಅಂದು ಈ
ಸಿದ್ದರಾಮಯ್ಯ ಭಯಂಕರ ಮೋಸಗಾರ. ಯಾಕ ನೆಕ್ಸ್ಟ್ ಎಲೆಕ್ಷನ್ ಇನ್ಕಮ್ ಅನ್ಕಲಿ ದುಡ್ಡು ಮಾಡಬೇಕು. 100 ಕೋಟಿ ಸಾಲ ಐತೆ ಅವನ್ಗ.
ಯಾರ ಮಾಡ್ತಾವ್ರೆ. ಕಾಂಗ್ರೆಸ್ ಸರ್ಕಾರ ಬೇಡ. ಮೊದಲು ಏನಿತ್ತು ಅದಿದ್ರ ನಮ್ಮ ರೈತರು ಉದ್ಧಾರ ಕಾತೀರಿ, ಕೂಲಿಯನ್ನೆಲ್ಲ ಸಿಗ್ತಾವ.
ಆಮೇಲೆ ಒಂದು ಬಸ್ಸು ಸೊಸುತ್ರೆ ಇಲ್ಲ, ಒಂದು ನೈಟ್ ಬಸ್ಸೇ ಇಲ್ಲ. ಕಾಲೇಜ್ ಮಕ್ಕಳು ಮೇಯ್ನಾಗಿ ಇವಾಗ ಕಾಲೇಜ್ ಸ್ಟಾರ್ಟ್ ಆಗುತ್ತೆ, ಅವು ಪರಿಸ್ಥಿತಿ ನೋಡಿ TV ಇಡೀ ಹಳ್ಳಿ ಕಡೆ ಹೋಗೋ ಬಸ್ಸಿಗೆ ಕಾಲೇಜ್ ಮಕ್ಕಳಿಗೆ ಹೋಗೋ ಜಾಗನೇ ಇಲ್ಲ, ಪಾಪ ನೇತಾಡ್ಕ ಹೋಗ್ತಾರೆ.
ಮತ್ತು ಇವಾಗ ಒಂದು ಬೋರ್ ಹಾಕ್ಸಿದ್ರೆ TC 30,000 40,000 ಸಿಕ್ತಿತ್ತು. ಮುಂಡ ಮತ್ತು 1,75,000 ರೂಪಾಯಿ ಮಾಡವ್ರೆ. ಆಯಿತಾ? ಎಲ್ಲಿಂದ ತರ್ತಾರೆ ರೈತರು ಅಲ್ವಾ? ರೈತರಿಗೆ ಏನು ಲಾಭ ಇಲ್ಲ. ಓಕೆ,
ಇದೇ ಸರ್ಕಾರ 4 ವರ್ಷ ಇದ್ರೆ ಏನಾಗ್ಬೋದು ರಾಜ್ಯ ಪರಿಸ್ಥಿತಿ?
ಹೋಗ್ಬಿಡ್ತೈತೆ. ದಿವಾಳಿ ಕೇರಳ ಆಗ್ತಾ ಇದೆಯಲ್ಲ, ಹಂಗಾಗ್ಬಿಡ್ತೈತೆ. ಇಲ್ಲಾಂದ್ರೆ ಪಾಕಿಸ್ತಾನ ಥರ ಆಗುತ್ತೆ.
ನಮ್ಮ ಮೋದಿ ಕಿಂಗು. ಹಾಂ, ನಮ್ಮ ಮೋದಿ ಕಿಂಗು. ಹಾಂ.